ಇವಾಗ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಬಸ್ಗೋಸ್ಕರ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಎಷ್ಟೊತ್ತಾಯಿತು, ಒಂದು ಬಸ್ ಇಲ್ಲ. ಆವಾಗಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಬೇರೆ ಬಸ್ ಎಲ್ಲ ನೋಡಿ, ಬೇರೆ ಊರ ಸೈಡ್ ಬಸ್ ಎಲ್ಲ ಬರ್ತಾಯಿದೆ. ನಾವು ಯಾವತ್ತು ನಮಗೆ ಬೇಕಿರೋ ಬಸ್ ಕಾಯ್ಕೊಂಡು ನಿಂತಿರ್ತೀವಲ್ಲ, ಅವತ್ತು ಯಾವ ಬಸ್ಸು ಬೇಗ ಬರೋಲ್ಲ. ಇವಾಗ ನಾನು ಏನು ಮಾಡ್ತೀನಂದರೆ, ಬಸ್ ಬಂತು ನಮ್ಮದು, ಬಸ್ ಹತ್ತಿದ ಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನು ಗೊತ್ತಾ, ನಂಗೆ ಬ ವೀಡಿಯೋ ಮಾಡ್ತಾ ಮಾಡ್ತಾ ಬಸ್ ಹತ್ತಕ್ಕೆ ತುಂಬ ಕಷ್ಟ. ಅದಕ್ಕೋಸ್ಕರ ವೀಡಿಯೋ ಆಫ್ ಮಾಡಿ ಬಸ್ ಹತ್ತದೆ. ಬ ನನ್ಗೆ ಇವಾಗ ಇವಾಗ ಮಾಡ್ತಾಯಿದ್ದೀನಿ, ಇವಾಗ ಚಾನಲ್ ಓಪನ್ ಮಾಡಿದ್ದೀನಲ್ವ, ಇನ್ನೂ ಸ್ವಲ್ಪ ನನಗೆ ಯಾವ ಥರ ವೀಡಿಯೋಸ್ ಹಾಕಬೇಕು, ಯಾವ ಥರ ಇಲ್ಲ ಅಂತ ಎಲ್ಲ ನೋಡಿ ನೋಡಿ ನಾವು ಹೋಗ್ತಾ ಇದ್ದೀನಿ. ಬಸ್ ಫಾಸ್ಟಾಗಿದೆ ಅಪ್ಪ, ಟ್ರಾಫಿಕ್ ಜಾಮ್ ಇಲ್ಲ, ಏನಿಲ್ಲ, ಫ್ರೀ ಟಿಕೆಟು. ಟೈಮ್ ನೋಡಿ ತ್ರೀ ಟ್ವೆಂಟಿ ತ್ರೀ ಆಯಿತು. ಶಿವಾಜಿನಗರ್ ರೀಚ್ ಆಗೋಷ್ಟರಲ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಆಗೋಗ್ಬಿಡುತ್ತೆ. ಹೋಗ್ತಾ ಇದೆ ನಮ್ಮ ಬಸ್ಸು ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಏನು ಟ್ರಾಫಿಕ್ ಇರುತ್ತೆ ಅಬ್ಬಾ, ಟ್ರಾಫಿಕ್ ಫುಲ್ಲು. ಮತ್ತೆ ಏನು ಮಾಡಿದೆ ಗೊತ್ತಾ, ಬಸ್ ಇಳಿಬೇಕಿತ್ತು, ಯಾಕಂದರೆ ಫುಲ್ ರಶ್ ಇರುತ್ತೆ ಬಸ್ಸು. ಫೋನ್ ಹಿಡ್ಕೊಂಡೆಲ್ಲ ಬಸ್ ಇಳಿಯೋದು ತುಂಬ ಕಷ್ಟ. ಅದು ಬೇರೆ ಈ ತುಂಬ ಮಕ್ಕಳುಗಳು ಬೇರೆ ಬಿಟ್ಟಿರ್ತಾರಲ್ವ, ಹಂಗೆ ಹೋಗ್ತಾ ಏನು ಮಾಡಿದೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾರಿದು ಸ್ಟ್ಯಾಂಡ್ ತೊಗೋಬೇಕಾಗಿತ್ತು. ಸರಿ ಹೋಗೋಣ ಮಲ್ಲೇಶ್ವರಮಲ್ಲಿ ಇಳಿದ್ಬಿಟ್ಟು ಒಂದು ಅಂಗಡಿಗೆ ಹೋದೆ. ತುಂಬ ಚೆನ್ನಾಗಿದೆ ಅಲ್ಲಿ. ಏನು ನಾನು ಇದನ್ನ ನೋಡಿ ತುಂಬ ಶಾಕ್ ಆಗಿಬಿಟ್ಟೆ, ಒನ್ ತರ್ಟಿ ನೈನ್ ಅಬ್ಬಾ ಇಷ್ಟು ಚೆನ್ನಾಗಿರುತ್ತಾ ಅಂತ. ಅದರಲ್ಲಿರೋ ಚಿಕ್ಕ ಬೌಲ್ ಅದು, ಅದು ತೆಗೆದು ನೋಡಿದೆ, ಆಮೇಲೆ ಗೊತ್ತಾಯಿತು ಇದ್ರದ್ದು ಪ್ರೈಸೇ ಬೇರೆ ಅಂತ. ನೋಡಿ ಬ್ಯಾಕ್ ಸೈಡ್ ಹಾಕಿದ್ದಾರೆ ಅದು ಪ್ರೈಸ್ ಸಾವಿರದ ಐನೂರ ಎಂಬತ್ತೊಂಬತ್ತು ರೂಪಾಯಿ. ಚಿಕ್ಕ ಉರುಳಿ ಥರ ಬರುತ್ತಲ್ವ ಫ್ಲವರೆಲ್ಲ ಡೆಕೋರೇಷನ್ ಮಾಡೋದು, ಆ ಥರದ್ದು. ಇಲ್ಲಿ ಪೂಜೆ item, plastic item, steel item, ದೀಪಗಳು, ಆಮೇಲೆ ಪ್ಲೇಟ್ಸು, ತಾಮ್ರ, ಹಿತ್ತಾಳೆ ಎಲ್ಲ ಥರದ್ದು ಇದೆ. ಇದು ಶಿವಲಿಂಗ ಪೂಜೆ ಮಾಡೋಕ್ಕೆ, ಯಾರಾದರೂ ಶಿವಲಿಂಗ ಇಟ್ಟು ಪೂಜೆ ಮಾಡ್ತಾರಲ್ವ, ಆ ಪೂಜೆಗದು. ಇದೆಲ್ಲ ಏನಂದರೆ ಪ್ಲಾಸ್ಟಿಕ್ ಕಂಟೈನರ್ಗಳು, ಬೌಲ್ಗಳು, ಪಿಂಗಾಣಿ ತುಂಬ ಕ್ಯೂಟಾಗಿದೆ ನೋಡಿ. ಆಯಿಲ್ ಹಾಕೋದು, ಮತ್ತು ಇನ್ನು ಕೆಲವೆಲ್ಲ ಐಟಮ್ ತುಂಬ ಚೆನ್ನಾಗಿ ಚೆನ್ನಾಗಿ ಇರೋದೆಲ್ಲ ಇತ್ತು. ಇದು ಮಲ್ಲೇಶ್ವರಮಲ್ಲಿರೋ ಶಾಪು. ಬಾಟಲ್ಸು, ಡಬ್ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೆ ಪ್ಲಾಸ್ಟಿಕ್ ಡಬ್ಬಗಳಂತೂ ತುಂಬ ಚೆನ್ನಾಗಿದೆ. ಈಗ ಎಲ್ಲ ಕಡೆ ಇದೆ ಇದಾಗ್ಬಿಟ್ಟಿದೆ. ರೈಸ್ ಹಾಕಿಡೋಕ್ಕೆ, ಬಟ್ಟೆ ಹಾಕಿಡೋಕ್ಕೆ, ಇಲ್ಲಾಂದರೆ ಮಕ್ಕಳ ಟಾಯ್ಸ್ ಹಾಕಿಡೋಕ್ಕೆ ಏನಾದರೂ. ಇದು ನೋಡಿ ಎಷ್ಟು ಪುಟಾಣಿದು, ಎಷ್ಟು ಚೆನ್ನಾಗಿದೆ ಗೊತ್ತಾ, ನಂಗೆ ತುಂಬ ಇಷ್ಟ ಆಯಿತು. ಏನಾದರೂ ಚಿಕ್ಕ ಐಟಮ್, ಮಸಾಲೆ ಐಟಮು ಅದು ಏನಾದರೂ ಇದ್ದರೆ ರುಬ್ಕೊಳ್ಳೋಕ್ಕೆ ಇಡ್ಲಿ ಪಾತ್ರೆಗಳು, ಆಮೇಲೆ ಬೌಲ್ಗಳು, ಸ್ಪೂನ್ಸು, ತುಂಬ ಎಲ್ಲಿ ಮೆಜರ್ಮೆಂಟ್ ಕಪ್ಸು ಎಲ್ಲ ಇತ್ತು. ನಾನು ಆ್ಯಕ್ಚುಲಿ ಸಾರಿ ಸ್ಟ್ಯಾಂಡ್, ಅದೇ ವರಮಹಾಲಕ್ಷ್ಮಿ ಕೂರ್ಸೋಕ್ಕೆ, ಸಾರಿನ ಉಡ್ಸೋಕ್ಕೆ ಈಸಿ ಆಗಲಿ ಅಂತ ಅದನ್ನು ನೋಡೋಕೆ ಹೋದೆ. ಅವ್ರನ್ನ ಕೇಳಿದೆ, ಏನಿದೆ ನಿಮ್ಮ ನಿಮ್ಮ ಅಂಗಡೀಲಿ ಒಂದು ವೀಡಿಯೋ ಮಾಡ್ಬೋದಾ ಅಂತ. ಅವರು ಮಾಡ್ಕೊಳ್ಳಿ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೆ ನೋಡ್ಕೊಂಡು ನೋಡೋಣ ಒಂದು ರೌಂಡು, ನಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅನ್ನೋಡಿ. ಇದೇ ಸ್ಟ್ಯಾಂಡು ನಾನು ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಎಷ್ಟು ಫೋರ್ ನೈಂಟಿ ಫೈವ್ ಅಂತೆ, ಫಿಕ್ಸೆಡ್ ರೇಟ್, ಒಂದು ರೂಪಾಯಿ ಬಾರ್ಗಿಂಗ್ ಇಲ್ಲ, ಫಿಕ್ಸೆಡ್. ಒಂದು ದೊಡ್ಡದು ಒಂದು ಚಿಕ್ಕದು ಎರಡಿತ್ತು. ನಾನು ಬಿಂದಿಗೆ ಆಲ್ರೆಡಿ ತೊಗೊಂಡೋಗಿದ್ದೆ, ಯಾಕಂದರೆ ಸೈಜ್ ಗೊತ್ತಾಗಿಲ್ಲ ಅಂದರೆ ಅದಕ್ಕೋಸ್ಕರ. ಮತ್ತು ಈ ಥರ ನೋಡಿ ಪ್ಲಾಸ್ಟಿಕ್ ಅಂತಾರೋ ಇದಕ್ಕೆ ಏನು ಹೇಳ್ತಾರೋ ನನಗೂ ಗೊತ್ತಿಲ್ಲ. ಈ ಥರದ್ದೆಲ್ಲ ಗಿಫ್ಟ್ ಗಿಫ್ಟ್ ಐಟಮು, ಆಮೇಲೆ ದೀಪದು, ಕುಂಕುಮದ ಬೌಲು, ಇದು ಕೊಡೋಕ್ಕೆ ಅರಿಶಿನ ಕುಂಕುಮ ಕೊಡೋಕ್ಕೆ ಚಿಕ್ಕ ಚಿಕ್ಕ ಬೌಲು, ಇದು ಬೌಲೆಲ್ಲ ಏನು ಡಬ್ಬಿ. ಆಮೇಲೆ ನೋಡಿ ತುಂಬ ಚೆನ್ನಾಗಿದೆ ಅಲ್ವಾ. ಇದರಲ್ಲಿ ಏನಾದರೂ ಜ್ಯುವೆಲ್ರಿ ಸ್ಟೋರ್ ಮಾಡಿಡ್ಬೋದು, ಏನಾದರೂ ಡ್ರೈ ಫ್ರೂಟ್ಸ್ ಹಾಕಿರ್ಬೋದು, ಏನಾದರೂ ಹಾಕಿಡ್ಬೋದು. ದೀಪಾವಳಿ ಕಂಬಗಳು. ಇಲ್ಲೇನು ಗೊತ್ತಾ, ಜರ್ಮನ್ ಸಿಲ್ವರು ಕೂಡ ಇದೆ. ಪ್ಲಾಸ್ಟಿಕ್ ಡಬ್ಬಗಳಂತೂ ಸಿಕ್ಕ ತೊಗೋಬಾರ್ದು ತೊಗೋಬಾರ್ದು ಅಂತೀವಿ, ಆ ಡಿಸೈನ್ ನೋಡೇ ಪ್ಲಾಸ್ಟಿಕ್ ಡಬ್ಬನ ಪರ್ಚೇಸ್ ಮಾಡಬೇಕು ಅನಿಸ್ಬಿಡುತ್ತೆ. ಮತ್ತು ಏನಂದರೆ ಅದು ಇದು ನೋಡಿ, ಇದಕ್ಕೇನು ಹೇಳ್ತಾರೆ, ಶಾವಿಗೆ, ಶಾವಿಗೆದು ಇದು ಶಾವಿಗೆಯಿಂದ ಏನೋ ಸ್ವೀಟ್ ಮಾಡ್ತಾರಲ್ವ, ಸ್ವೀಟು ಮಾಡ್ತಾರೆ, ಖಾರನೂ ಮಾಡ್ತಾರೆ ಅದು. ಆಮೇಲೆ ಇಡ್ಲಿ ಪಾತ್ರೆ, ಬಾಕ್ಸು, ಸ್ಕೂಲ್ ಮಕ್ಳು ಮಕ್ಕಳುಗಳಿಗೆ ಬಾಕ್ಸು, ಬ್ಯಾಟು. ನೋಡೋಕ್ಕೋದ್ರೆ ಸುಮಾರು ವಸ್ತು ಇದ್ವು ಅಲ್ಲಿ. ಹಾಟ್ ಬಾಕ್ಸು ಚಿಕ್ಕ ಚಿಕ್ಕದು ಚೆನ್ನಾಗಿದೆ, ಪ್ರೈಸ್ ಓಕೆ. ಒಂದ್ಸರಿ ನೀವು ವಿಸಿಟ್ ಮಾಡೋಂಗಿದ್ರೆ ಮಾಡಿ. ಇದು ಮಲ್ಲೇಶ್ವರಮಲ್ಲಿದೆ ಸ್ಟೋರು. ನಿಮ್ಗೇನಾದರೂ ಬೇಕಂದರೆ ಕಮೆಂಟ್ ಬೇಕ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅಂಗಡಿ ಅಂಗಡಿ ಅಡ್ರೆಸ್ ಹೇಳ್ತೀನಿ. ಇದು ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ವಾ. ಈ ಬಾಕ್ಸ್ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿದೆ ಇದೆಲ್ಲ.
ಇದೇ ಸ್ಟ್ಯಾಂಡು ಅಂಗಡಿಯಲ್ಲಿ ನಿಮಗೆ ಸರಿಯಾಗಿ ತೋರ್ಸೋಕ್ಕೆ ಆಗಲಿಲ್ಲ.
ಇದು ನೋಡಿ, ಇವೆಲ್ಲ ಪ್ಲೇಟ್.
ಈ ಸ್ಟ್ಯಾಂಡು ಇದೆ ನೋಡಿ, ವರಮಹಾಲಕ್ಷ್ಮಿಯ ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು ಸ್ಟ್ಯಾಂಡ್. ಯಾಕಂತ ಹೇಳಿ ಈ ಸಾರಿನ ಈಸಿಯಾಗಿ ಉಡ್ಸ್ಬೋದು, ಆಮೇಲೆ ಲಕ್ಷ್ಮಿನ ಕೂರಿಸೋದು ಈಸಿಯಾಗಿ ಇದೆ. ಆಮೇಲೆ ಇಲ್ಲಿ ಕಾಯಿ ಇಡ್ಬೋದು, ಹಿಂದೆ ಕಟ್ಟೋಕ್ಕೆ ಎಲ್ಲ ಥರದಲ್ಲೂ ಇದು ಯೂಸ್ ಆಗುತ್ತೆ. ನಾನು ಅಂಗಡಿಲೇ ತೋರ್ಸೋಣ ಅಂದ್ಕೊಂಡೆ, ಸಿಕ್ಕಾಪಟ್ಟೆ ಫಾಸ್ಟ್ ಫಾಸ್ಟಾಗಿ ಬಂದುಬಿಟ್ಟೆ, ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗೈತಾ? ಹಂಗೆ ಬರ್ತಾ ಏನು ಮಾಡಿದೆ, ಹಂಗೇ ಬರ್ತಾ ಫ್ರೂಟ್ಸ್ ತೊಗೊಂಬಿಟ್ಟು ಬಂದೆ. ಇದೇನು ಏನು ಏನಂತ ಗೊತ್ತಾಯ್ತಾ ನಿಮಗೆ? ನೋಡಿ, ಒಬ್ಬ ಕಾಲು ಕಿಲೋ ಐವತ್ತು ರೂಪಾಯಿ ಅಂತೆ ಇದು ಫ್ರೂಟ್ಸು. ಇದು ಖರ್ಜೂರ, ಡ್ರೈ ಖರ್ಜೂರ. ನನಗಂತೂ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಎಲ್ಲಿ ಕಾಣಿಸಿದ್ರು ತೊಗೊಂಬಂದ್ಬಿಡ್ತೀನಿ ಇದನ್ನು. ಅರ್ಧ ಕೆ ಜಿ ನೂರು ರೂಪಾಯಿ ಇದಷ್ಟು. ಲಾಸ್ಟ್ ಈ ಸೀಸನ್ ಲಾಸ್ಟ್ ಮಾವಿನಕಾಯಿ ತಿನ್ಬಿಡೋಣ ಅಂತ ಹೇಳ್ಬಿಟ್ಟು ಇದು ಒಂದು ಕೆ ಜಿ ತೊಗೊಂಡೆ. ಇದು ಒನ್ ಟ್ವೆಂಟಿ ರುಪೀಸ್ ಅಂತೆ. ಚೆನ್ನಾಗಿದೆ, ನೋಡೋಣ ಕೊಯ್ದು ಕಟ್ ಮಾಡಿ ತಿಂದು ನೋಡಿ ಹೆಂಗಿದೆ ಅಂತ. ಮಲ್ಲಿಗೆ ಅಂತೆ ಇದು, ಈ ಮಾವಿನಕಾಯಿ ಹೆಸರು ಮಲ್ಲಿಗೆ ಅಂತೆ. ಇದಿಷ್ಟು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.